ಓಂ ಶ್ರೀ ಗುರುಭ್ಯೋ ನಮಃ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ನಾನು ಈ ದಿನ ಹೊಸ ವಿಷಯವನ್ನು ಆಯ್ಕೆ ಮಾಡಿಕೊಳ್ಳೋದಕ್ಕೆ ಬಯಸಿದ್ದೀನಿ. ಅದು ಯಾವುದು ಅಂತಂದ್ರೆ, ಪುರಾಣಗಳ ಬಗ್ಗೆ ತಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳೋಣ ಅಂತ ಅಪೇಕ್ಷೆ ಇದೆ. ನಮ್ಮಲ್ಲಿ ಎಷ್ಟು ಪುರಾಣಗಳಿವೆ, ಅವು ಯಾವ್ಯಾವು, ಅವುಗಳ ರಚನೆ ಯಾರು ಮಾಡಿದ್ರು, ಅವುಗಳನ್ನು ಯಾರು ರಚನೆ ಮಾಡಿದ್ರು, ಅವುಗಳಲ್ಲಿ ನಮಗೆ ಸಿಗ್ತಕ್ಕಂಥ ಮಾಹಿತಿ ಏನು ಇತ್ಯಾದಿಗಳನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಹಂಚಿಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೇನೆ. ನಮ್ಮಲ್ಲಿ ಬಹುಮುಖ್ಯವಾಗಿ 18 ಪುರಾಣಗಳನ್ನು ನಾವು ಕಾಣ್ತೀವಿ. ಎರಡು ರೀತಿಯ ಪುರಾಣಗಳಿವೆ, ಮಹಾಪುರಾಣಗಳು ಮತ್ತು ಸಂಕ್ಷಿಪ್ತವಾದಂಥ ಉಪಪುರಾಣಗಳು ಅಂತೇಳಿ. ಈ ಮಹಾಪುರಾಣಗಳಲ್ಲಿ ನಾವು 18 ಪುರಾಣಗಳನ್ನು ಅಷ್ಟಾದಶ ಪುರಾಣಗಳು ಅಂತ ನಮಗೆ ಲಭ್ಯ ಆಗಿದೆ. ಈ ಪುರಾಣಗಳನ್ನು ರಚಿಸಿರುವಂಥವರು ಬಾದರಾಯಣರು ಅಂತ ನಮಗೆ ತಿಳಿದು ಬರುತ್ತೆ. ಅವರ ಇನ್ನೊಂದು ಹೆಸರೇ ವೇದವ್ಯಾಸರು. ವೇದವ್ಯಾಸರು ಜನಿಸಿದ್ದು ಒಂದು ದ್ವೀಪದಲ್ಲಿ. ಆ ದ್ವೀಪದಲ್ಲಿ ಬಾದರ ವೃಕ್ಷಗಳು ಅಂತಕ್ಕಂಥ ಒಂದು ಜಾತಿಯ ಮರಗಳು ಹೆಚ್ಚಾಗಿ ಇದ್ದಿದ್ರಿಂದ ಅವರನ್ನ ಬಾದರಾಯಣರು ಅಂತ ಕರೆದ್ರು. ಅವರು ದ್ವೀಪದಲ್ಲಿ ಹುಟ್ಟಿದ್ರಿಂದ ದ್ವೈಪಾಯನರು ಅಂತಲೂ ಕೂಡ ಕರೆದಿದ್ದಾರೆ. ಒಟ್ಟಾರೆಯಾಗಿ ವೇದವ್ಯಾಸರು ಈ ಪುರಾಣಗಳನ್ನು ರಚಿಸಿದರು ಅಂತ ನಮಗೆ ತಿಳಿದು ಬರುತ್ತೆ. ಕ್ರಿಸ್ತಶಕ 4ನೇ ಶತಮಾನದಿಂದ 8ನೇ ಶತಮಾನದ ಅವಧಿಯಲ್ಲಿ ಇವುಗಳ ರಚನೆ ಆಯಿತು ಅಂತ ಕೂಡ ನಮಗೆ ಮಾಹಿತಿ ಇದೆ. ಇದರ ಬಗ್ಗೆ ಅಷ್ಟು ಸ್ಪಷ್ಟವಾದ ಮಾಹಿತಿ ಸಿಗ್ತಾ ಇಲ್ಲ. ಆದರೂ ಕೂಡ 4ನೇ ಶತಮಾನದಿಂದ 8ನೇ ಶತಮಾನದ ಅವಧಿಯಲ್ಲಿ ಈ ಪುರಾಣಗಳು ರಚನೆ ಆಗಿವೆ. ಈ ಪುರಾಣಗಳ ಬಗ್ಗೆ ನಮ್ಮಲ್ಲಿ ಬಹಳಷ್ಟು ಜನಕ್ಕೆ ಸ್ಪಷ್ಟವಾದ ಒಂದು ಅಭಿಪ್ರಾಯ ಅಥವಾ ಮಾಹಿತಿ ಇಲ್ಲ. ನಾವು ಸನಾತನ ಧರ್ಮೀಯರಾದರೂ ಕೂಡ ಪುರಾಣಗಳ ಬಗ್ಗೆ ನಮಗೆ ಮಾಹಿತಿ ಇಲ್ಲದೆ ಪುರಾಣಗಳನ್ನ ಒಂದು ವ್ಯಂಗ್ಯದ ಪದವನ್ನಾಗಿ ಬಳಕೆ ಮಾಡ್ತಾರೆ ಅಂತದ್ದನ್ನು ನಾವು ಕಾಣ್ತೀವಿ. ಅವನೇನೋ ಬಂದ, ಏನೋ ಪುರಾಣ ಒದರೋದ ಅಂತ ಹೀಗೆ ನಾವು ಒಂದು ವ್ಯಂಗ್ಯದ ಮಾತನ್ನು ನಾವು ಬಳಸ್ತೀವಿ. ಆದರೆ ಈ ಪುರಾಣಗಳಿಗೆ ಎಷ್ಟು ಮಹತ್ವ ಇದೆ, ಈ ಪುರಾಣಗಳಲ್ಲಿ ನಮಗೆ ಏನೇನು ಲಭ್ಯ ಇದೆ, ನಾವು ಏನು ಆಚರಣೆ ಮಾಡ್ತಾ ಇದ್ದೀವೋ ಸನಾತನ ಧರ್ಮೀಯರು, ಅವೆಲ್ಲವೂ ಕೂಡ ನಮಗೆ ಸಿಕ್ಕಿರುವಂತಹದ್ದು ಈ ಪುರಾಣಗಳಲ್ಲೇನೆ.
ಅದರನ್ನ ರಚಿಸಿರುವಂಥವ್ರ ಬಗ್ಗೆ ಕೂಡ ವ್ಯಂಗ್ಯವಾದ ರೀತಿಯಲ್ಲಿ ನಾವು ಯಾವುದೋ ಬಾದರಾಯಣ ಸಂಬಂಧ ಹೇಳ್ತಾ ಇದ್ದಾನೆ ಅಂತ ಬಳಸ್ತೀವಿ ನಾವು ಅದನ್ನ. ಆ ಬಾದರಾಯಣ ಅಂತಕ್ಕಂಥವ್ರು ಯಾರು ಅನ್ನೋ ಮಾಹಿತಿನೇ ಇಲ್ಲದೆ ಈ ಪದವನ್ನ ನಾವು ವ್ಯಂಗ್ಯದ ಪದವನ್ನಾಗಿ ಬಳಸ್ತಾ ಇದ್ದೀವಿ. ಆದ್ದರಿಂದ ನಾವು ಸ್ಪಷ್ಟವಾದ ಈ ಪುರಾಣಗಳ ಮಾಹಿತಿಯನ್ನ ತಿಳ್ಕೊಳ್ಬೇಕು. ಬಹು ವಿಸ್ತಾರವಾದ ವಿಷಯ ಇದು. ಆದರೂ ಈ ವಿಷಯವನ್ನು ನಾನು ಆಯ್ಕೆ ಮಾಡಿಕೊಂಡಿದ್ದೀನಿ. ಈ 18 ಪುರಾಣಗಳ ಬಗ್ಗೆ ನಾನು ಸಾಧ್ಯವಾದಷ್ಟು ಮಟ್ಟಿಗೆ ಸಂಕ್ಷಿಪ್ತವಾದ ವಿಡಿಯೋಗಳನ್ನು ತಿಳಿಸೋದ್ರ ಮೂಲಕ ಸ್ವಲ್ಪ ಮಟ್ಟಿನ ಮಾಹಿತಿಯನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇದ್ರ ಬಗ್ಗೆ ಒಂದು ಶ್ಲೋಕ ಇದೆ. ಈ 18 ಪುರಾಣಗಳನ್ನ ನಾವು ನೆನಪಿನಲ್ಲಿ ಇಟ್ಕೊಳ್ಳೋದಕ್ಕೋಸ್ಕರ ಒಂದು ಶ್ಲೋಕವನ್ನ ನಮಗೆ ರಚನೆ ಮಾಡಿ ಕೊಟ್ಟಿದ್ದಾರೆ. ಅದೇನು ಅಂತಂದ್ರೆ, ಮದ್ವಯಂ ಭದ್ವಯಂ ಚೈವ ಭ್ರತ್ರಯಂ ವಚತುಷ್ಟಯಂ ಅನಾಪಲಿಂಗ ಕೂಸ್ಕಾನಿ ಪುರಾಣಾನಿ ಚ ಚಕ್ಷತೆ ಅಂತ ಈ ಶ್ಲೋಕ. ಅಂದ್ರೆ ಈ 18 ಪುರಾಣಗಳು ಯಾವ್ಯಾವುದು ಅನ್ನೋದನ್ನು ಈ ಶ್ಲೋಕದಲ್ಲಿ ಅಡಗಿಸಿದ್ದಾರೆ. ಮದ್ವಯಂ ಅಂದ್ರೆ ಮ ಅನ್ನೋ ಅಕ್ಷರದಿಂದ ಬಂದಿರತಕ್ಕಂಥ ಎರಡು ಪುರಾಣಗಳು, ಒಂದು ಮತ್ಸ್ಯ ಪುರಾಣ, ಇನ್ನೊಂದು ಮಾರ್ಕಾಂಡೇಯ ಪುರಾಣ. ಭದ್ವಯಂ ಭ ಅನ್ನೋ ಅಕ್ಷರದಿಂದ ಎರಡು ಪುರಾಣಗಳು ಬಂದಿವೆ, ಅದು Bhagavata Purana ಮತ್ತು ಭವಿಷ್ಯತ್ ಪುರಾಣ. ಆಮೇಲೆ ಭ್ರತ್ರಯಂ ಬ್ರ ಅನ್ನೋ ಅಕ್ಷರದಿಂದ ಮೂರು ಪುರಾಣಗಳಿವೆ, ಬ್ರಹ್ಮ ಪುರಾಣ, ಬ್ರಹ್ಮಾಂಡ ಪುರಾಣ ಮತ್ತು ಬ್ರಹ್ಮ ವೈವರ್ತಕ. ಈ ಮೂರು ಭ್ರತ್ರಯಂ ಬ್ರ ಅನ್ನೋ ಅಕ್ಷರದಿಂದ ಬಂದಿರತಕ್ಕಂಥವು. ಆಮೇಲೆ ವಾ ಅನ್ನೋ ಅಕ್ಷರದಿಂದ ನಾಲ್ಕು ಪುರಾಣಗಳು ವಚತುಷ್ಟಯ ಅಂತ ಹೇಳಿದ್ದಾರೆ. ಅವು ಯಾವ್ಯಾವುದು ಅಂತಂದ್ರೆ ವಾಯಿಂದ Vishnu Purana, ವರಾಹ ಪುರಾಣ, ವಾಮನ ಪುರಾಣ ಮತ್ತು ವಾಯು ಪುರಾಣ. ಇವು ನಾಲ್ಕು ಪುರಾಣಗಳು. ಅದಾದ ನಂತರ ಕೊನೆಯ ಸಾಲು ಅನಾಪಲಿಂಗ ಕೂಸ್ಕಾನಿ ಅಂದಿದ್ದಾರೆ. ಆ ಅನ್ನೋ ಅಕ್ಷರದಿಂದ ಅಗ್ನಿಪುರಾಣ, ನಾ ಅನ್ನೋ ಅಕ್ಷರದಿಂದ ನಾರದ ಪುರಾಣ, ಪ ಅನ್ನೋ ಅಕ್ಷರದಿಂದ ಪದ್ಮ ಪುರಾಣ, ಲಿ ಅನ್ನೋ ಅಕ್ಷರದಿಂದ ಲಿಂಗ ಪುರಾಣ, ಗ ಅನ್ನೋ ಅಕ್ಷರದಿಂದ ಗರುಡ ಪುರಾಣ, ಕು ಅನ್ನೋ ಅಕ್ಷರದಿಂದ ಕೂರ್ಮ ಪುರಾಣ, ಸ್ಕ ಅನ್ನೋ ಅಕ್ಷರದಿಂದ ಸ್ಕಂದ ಪುರಾಣ. ಈ ರೀತಿಯಲ್ಲಿ ಈ ಶ್ಲೋಕದ ಮೂಲಕ 18 ಪುರಾಣಗಳು ನಮಗೆ ಲಭ್ಯ ಇದೆ. ಈ 18 ಪುರಾಣಗಳು ನಮಗೆ ಜಗತ್ತಿನ ಎಲ್ಲ ಮಾಹಿತಿಯನ್ನು, ನಮ್ಮ ಸನಾತನ ಧರ್ಮದ ಜಗತ್ತು ಹೇಗೆ ಸೃಷ್ಟಿಯಾಯಿತು, ಆ ಜಗತ್ತನ್ನು ಸೃಷ್ಟಿ ಮಾಡಿದವರು ಯಾರು ಅನ್ನುವಂಥ ಮಾಹಿತಿ ಮತ್ತು ನಾವು ಮಾಡುವಂಥ ಆಚರಣೆಗಳು, ಧಾರ್ಮಿಕ ಆಚರಣೆಗಳು ಮತ್ತು ನಾವು ಮಾಡಬೇಕಾಗಿರುವಂಥ ಕರ್ತವ್ಯಗಳು, ನಮ್ಮ ದೇವರುಗಳು, ದೇವತೆಗಳು, ಇವೆಲ್ಲವುಗಳ ಬಗ್ಗೆ ಅನೇಕ ಕಥೆಗಳ ಮೂಲಕ ಮತ್ತು ಅನೇಕ ದೃಷ್ಟಾಂತಗಳ ಮೂಲಕ ನಮಗೆ ತಿಳಿಸುವಂಥದ್ದು ಈ ಪುರಾಣಗಳು. ಈ 18 ಪುರಾಣಗಳಲ್ಲಿ ಸುಮಾರು 4 ಲಕ್ಷ ಶ್ಲೋಕಗಳು ಅಡಕವಾಗಿವೆ ಅಂತ ಹೇಳ್ಬಿಟ್ಟು Bhagavata Purana ದಲ್ಲಿ ಒಂದು ಉಲ್ಲೇಖ ಇದೆ. ಒಂದೊಂದು ಪುರಾಣದಲ್ಲಿ 12, 13, 14 ಸಾವಿರ ಶ್ಲೋಕಗಳಿವೆ. 18 ಪುರಾಣಗಳಿಂದ ಸರಿಸುಮಾರು 4 ಲಕ್ಷದಷ್ಟು ಶ್ಲೋಕಗಳು ನಮಗೆ ಕಂಡು ಬರ್ತಾ ಇವೆ. ಈ ವೇದವ್ಯಾಸರು ಇವುಗಳನ್ನ ಸೃಷ್ಟಿ ಮಾಡಿದರು ಅನ್ನುವಂಥದ್ದಕ್ಕೆ ಕೆಲವು ವಾದವಿವಾದಗಳು ಕೂಡ ಇವೆ. ಇಷ್ಟೊಂದು ಪುರಾಣಗಳನ್ನ ಅವರೇ ಸೃಷ್ಟಿ ಮಾಡಿದರ ಅಥವಾ ಅನಂತರದ ಕಾಲದಲ್ಲಿ ಅವರ ಶಿಷ್ಯರು ಸೃಷ್ಟಿ ಮಾಡಿದರ, ಬೇರೆ ಋಷಿಮುನಿಗಳು ಸೃಷ್ಟಿ ಮಾಡಿದರ ಅನ್ನುವಂಥ ವಾದ ವಾಗ್ವಾದಗಳು ಕೂಡ ನಡೆದಿವೆ. ಆದರೂ ಕೂಡ ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ವೇದವ್ಯಾಸರೇ ಇವುಗಳನ್ನ ರಚಿಸಿರುವಂತವರು ಅಂತ ಕಂಡು ಬರುತ್ತೆ. ಆದ್ದರಿಂದ ಈ 18 ಪುರಾಣಗಳಲ್ಲಿ ಒಂದೊಂದಾಗಿ ಸಂಕ್ಷಿಪ್ತವಾಗಿ ಯಾವ ಪುರಾಣದಲ್ಲಿ ಏನು ಮಾಹಿತಿ ಇದೆ ಅನ್ನುವಂಥದ್ದನ್ನ ನಾನು ಹೇಳ್ತಾ ಹೋಗುವಂತ ಪ್ರಯತ್ನ ಮಾಡ್ತೀನಿ. ಇವತ್ತಿನ ಈ ವಿಡಿಯೋವನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.